ಇವತ್ತು ರಜೆ ಇರೋದ್ರಿಂದ ನಾವು ಊರಿಗೆ ಹೊರಟಿದ್ದೀವಿ. ಆಮೇಲೆ ಸಾಂಬಾರು ರೆಸಿಪಿ ಹೇಳ್ತೀನಿ. ನಾವು ಕಳ್ಳಂಬೆಳ್ಳದಿಂದ ಶಿರಾಕ್ಕೆ ಬಂದು ಶಿರಾ ಬಸ್ ಹತ್ತಿ ಈ ರೀತಿ ನಾವು ನಮ್ಮ ಊರಿಗೆ ಹೋದ್ವಿ. ನಮ್ಮ ಊರು ಬಂದು ಮಧುಗಿರಿ ಹತ್ರ ಬಿದ್ರಿಕೆರೆ, ತವರೂರದು. ಹೊರಟಿದ್ದೀವಿ ಮಕ್ಕಳನ್ನ ಕರ್ಕೊಂಡು. ಹಾಗೆ ಹೋಗ್ತಾ ಏಕಶಿಲಾ ಬೆಟ್ಟ ನಾವು ಅದು ತೋರ್ಸೋಣ ಅಂತ ಹೇಳ್ಬಿಟ್ಟು ಹಾಗೆ ನನ್ನ ಮಗ ವೀಡಿಯೋ ಮಾಡ್ದ. ಇದು ಏಕಶಿಲಾ ಬೆಟ್ಟ, ನಮ್ಮೂರ ಹತ್ರನೇ ಇರೋದು. ಇದು ಬಂದು ನಮಗೆ ತಾಲೂಕು. ಹೀಗೆ ಮಕ್ಕಳು ಬಸ್ಸಲ್ಲಿ ಕೂತ್ಕೊಂಡು ಸೀಟೆಲ್ಲ ಖಾಲಿ ಇತ್ತು. ಈ ರೀತಿ ಕೂತ್ಕೊಂಡು ಆರಾಮಾಗಿ ಎಂಜಾಯ್ ಮಾಡಿದ್ರು. ತುಂಬ ಚೆನ್ನಾಗಿ ಬಂದಿದೆ ಮರ ಮತ್ತು ಮಗಳು, ಸಾನ್ವಿ ಮತ್ತು ನನ್ನ ಮಗ ಶ್ರೇಯಸ್. ಮಗ 6th standard, ಮಗಳು ಬಂದು ಫಸ್ಟ್ ಸ್ಟ್ಯಾಂಡರ್ಡ್. ಮನೆ ಹತ್ರ ಬಂದು ಹೊರಗಡೆ ಬಂದ ತಕ್ಷಣವೇ ಹಣ್ಣಿನ ಗಿಡಗಳನ್ನ ನೋಡಿದ್ವಿ. ತುಂಬ ಚೆನ್ನಾಗಿ ಹಣ್ಣು ಬಿಟ್ಟಿದೆ, ಪಪ್ಪಾಯ ಎಲ್ಲ ಚೆನ್ನಾಗಿ ಬಿಟ್ಟಿದೆ. ಹಾಗೆ ಬಾಳೆಗೊನೆ ಕೂಡ ಬಿಟ್ಟಿತ್ತು. ತುಂಬ ಚೆನ್ನಾಗಿ ಬಂದಿದೆ ಗಿಡಗಳೆಲ್ಲ. ಹಾಗಲಕಾಯಿ ಕೂಡ ಪುಟ್ಟ ಪುಟ್ಟದಾಗಿ ಒಂದು 3-4 ಬಿಟ್ಟಿದೆ. ನನ್ನ ಮಗ ಸೀಬೆಕಾಯಿ ಕಿತ್ಕೊಂಡು ತಿಂತಾ ಇದ್ದ. ನೋಡಿ ಹೇಗೆ ತಿಂತಾ ಇದ್ದಾನೆ. ತುಂಬ ಇಷ್ಟ ನನಗೂ ಕೂಡ. ತುಂಬ ಚೆನ್ನಾಗಿ ಬಂದಿದೆ ಗಿಡಗಳೆಲ್ಲ. ಮನಿ ಪ್ಲ್ಯಾಂಟ್ ಇಟ್ಟೋಗಿದ್ದೆ ಮೊನ್ನೆ ಊರಿಗೆ ಬಂದಾಗ, ಅದು ಕೂಡ ಎರಡೂ ಚೆನ್ನಾಗಿ ಬಂದಿದೆ. ನೋಡಿ ಸೀಬೆಹಣ್ಣು ಯಾವ ರೀತಿ ಬಿಟ್ಟಿದೆ, ತುಂಬ ಚೆನ್ನಾಗಿ ಬಿಟ್ಟಿದೆ. ಮನೆ ಮುಂದೆನೇ ಇರೋದ್ರಿಂದ ಹಣ್ಣುಗಳಷ್ಟು ಬಿಡೋ ಅಂದರೆ ಅಕ್ಕಪಕ್ಕ ಇರೋ ಹುಡುಗರು ಅವರು ಇವರು ಕಿತ್ಕೊಂಡು ತಿಂತಾರಂತೆ. ಅಮ್ಮ ನಾವು ಬರ್ತೀವಿ ಅಂತ ಸ್ವಲ್ಪ ಹಾಗೆ ಬಿಡಿಸಿದ್ದಾರೆ. ನಾವು ಕೂಡ ಬಂದು ಕಿತ್ಕೊಂಡು ತಿಂದ್ವಿ. ತುಂಬ ಚೆನ್ನಾಗಿದೆ ಟೇಸ್ಟು. ನಿಮ್ಮ ಮನೇಲಿ ಕೂಡ ಈ ಥರ ಸೀಬೆ ಗಿಡ, ಈ ಥರ ಗಿಡಗಳೆಲ್ಲ ಇದ್ದರೆ ಕಮೆಂಟ್ ಮಾಡಿ. ತುಂಬ ಟೇಸ್ಟ್ ಇತ್ತು, ಚೆನ್ನಾಗಿತ್ತು. ನಮಗಂತೂ ತುಂಬಾ ಇಷ್ಟ ಆಯಿತು. ನನಗಂತೂ ಸೀಬೆಹಣ್ಣು ಅಂದರೆ ಸಖತ್ ಇಷ್ಟ. ಈ ಹೊರಗಡೆ ಅಥವಾ ನಾವು ಬಸ್ಸಲ್ಲಿ ಬರಬೇಕಾದ್ರೆ ಯಾರಾದರೂ ಮಾರೋದಕ್ಕೆ ಬಂದಾಗಲೂ ಕೂಡ ನಾವು ತೊಗೊಂಡು ತಿಂತೀವಿ. ನಮ್ಮದೇ ಆದ ಗಿಡದಲ್ಲಿ ನಾವು ಈ ಕಿತ್ಕೊಂಡು ತಿನ್ನೋದಂದರೆ ಇನ್ನೂ ಒಂಥರ ಖುಷಿನೇ ಆಯಿತು. ತುಂಬ ಚೆನ್ನಾಗಿತ್ತು. ಓಕೆ, ಬನ್ನಿ ಈಗ ಸಾಂಬಾರಿಗೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಅರ್ಧ ಹೋಳು ಕಾಯಿ ತುರಿ, ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ಮತ್ತು ಈರುಳ್ಳಿ, ಒಂದು ಟೊಮೆಟೊ, ಒಂದು ಬೆಳ್ಳುಳ್ಳಿ ಸುಲ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜೊತೆ ರುಬ್ಕೊಳ್ಳೋಣ. ಒಂದು ಟೊಮೆಟೊ ಕೂಡ ಒಗ್ಗರಣೆಗೆ ತೆಗೆದಿಟ್ಕೊಂಡಿರೋಣ. ಅಜ್ಜಿ ಎಲ್ಲ ಕಾಳು ಎಲ್ಲ ಹೆಚ್ಚಾಗಿ ಇಟ್ಟಿದ್ರು, ಕ್ಲೀನ್ ಮಾಡಿ ಇಟ್ಟಿದ್ರು. ಈಗ ಸಾಂಬಾರು ಮಾಡೋಣ ಬನ್ನಿ. ಒಂದು ತಪ್ಪಲಲ್ಲಿ ಒಗ್ಗರಣೆಗೆ ಬೇಕಾದಷ್ಟು ಎಣ್ಣೆ ತೊಗೊಂಡು ಕಾಳನ್ನ ಫಸ್ಟು ಹಾಕ್ಕೊಂಡು ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಮಾಡಿಬಿಡೋಣ. ಈ ರೀತಿ ಎಣ್ಣೆನಲ್ಲೇ ಕಾಳು ಹಾಕ್ಕೊಂಡು ಫ್ರೈ ಮಾಡಿದ್ರೆ ಆ ಹಸಿ ವಾಸನೆ ಹೋಗುತ್ತೆ ಮತ್ತು ಕಾಳು ಸಾಂಬಾರಲ್ಲಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಕಾಳು ಏನೋ ಒಂಥರ ಚೆನ್ನಾಗಿ ಬೇಯುತ್ತೆ ಕೂಡ, ಸೂಪರಾಗಿರುತ್ತೆ.
ಊರಿಂದ ಬಂದಿದ್ವಿ, ಏನಾದರೂ ಮಾಡೋಣ ಅಂತೇಳಿದ್ರು. ನಾವು ಬೇಡ ಅಂತೇಳ್ಬಿಟ್ಟು ಇಸ್ಕಿ ಬೇಳೆ ಸಾರು ತುಂಬ ಇಷ್ಟ ಅಂತೇಳ್ಬಿಟ್ಟು ಇಸ್ಕಿದ ಬೇಳೆ ಸಾರೇ ಮಾಡಿಸ್ಕೊಂಡ್ವಿ. ಸಾಂಬಾರು ತುಂಬಾ ಚೆನ್ನಾಗಾಗಿತ್ತು. ಕೊನೆಯವರೆಗೂ ನೋಡಿ ಸಾಂಬಾರು ಹೇಗಾಗುತ್ತೆ. ಹಾಗೆ ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಒಗ್ಗರಣೆಗೆ ಅಂತ ಇಟ್ಟಿದ್ದ ಟೊಮೆಟೊ ಕೂಡ ಹಾಕ್ಕೊಂಡು ಬೇಳೆ ಜೊತೆ ಚೆನ್ನಾಗಿ ಬೇಯಿಸ್ಕೊಬೇಕು. ಬೆಂದ ನಂತರ ನೋಡಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ರುಬ್ಕೊಂಡಿದ್ದಲ್ಲ ಆ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಹೇಗಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡು ನೀಟಾಗಿ ಗಟ್ಟಿಯಾಗೋ ರೀತಿಯಲ್ಲಿ ಚೆನ್ನಾಗಿ ಕುದಿಸ್ಕೊಬೇಕು. ಅದನ್ನು ಚೆನ್ನಾಗಿ ಕುದೀತಾ ಇದೆ ನೋಡಿ, ಚೆನ್ನಾಗಿ ಕುದೀತಾ ಇದೆ. ನಮ್ಮ ಮನೆಯವ್ರು ಇರಲಿಲ್ಲ, ಅವರು ತಿರುಪತಿಗೆ ಬಾಡಿಗೆ ಹೋಗಿದ್ದರು. ಹಾಗಾಗಿ ನಾನು ಮಕ್ಕಳು ಊರಿಗೆ ಬಂದ್ವಿ. ನೋಡಿ, ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಚೆನ್ನಾಗಿ ಕುದೀತಾ ಇದೆ. ಈ ರೀತಿ ಚೆನ್ನಾಗಿ ಕುದಿಬೇಕು, ಆಗ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಓಕೆ, ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಕಾಯಿ ಮತ್ತು ಮಸಾಲೆ, ಚಕ್ಕೆ ಲವಂಗ ರುಬ್ಕೊಂಡಿದ್ವಲ್ಲ ಆ ಮಸಾಲೆ ಕೂಡ ಆ್ಯಡ್ ಮಾಡಿಕೊಂಡು ಇದನ್ನು ಕೂಡ ಚೆನ್ನಾಗಿ ಹೇಗಿಸ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಆಗಬೇಕು. ಗಟ್ಟಿ ಆಗೋವರೆಗೂ ಕೂಡ ಇದೇ ರೀತಿ ತಳ ಹತ್ತದಲ್ಲಿರೋ ರೀತಿಯಲ್ಲಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೋಡಿ, ಇನ್ನೇನು ಕುದಿ ಬರ್ತಾ ಇದೆ, ಕುದೀತಾ ಇದೆ. ನೋಡ್ಕೊಂಡು ಆಗಾಗ್ಗೆ ತಿರುಗಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಇದು ಕೂಡ ಫ್ರೈ ಆಗಲಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತೆ ಕಲಿಸ್ತಾ ಇರಿ. ಹಾಗಾಗಿ ಅದು ಚೆನ್ನಾಗಿ ಗಟ್ಟಿ ಆಗೋವರೆಗೂ ಫ್ರೈ ಆಗಬೇಕು. ಆ ರೀತಿ ಚೆನ್ನಾಗಿ ಹೇಗಿಸ್ಕೊಂಡ್ರೆ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಓಕೆ, ಚೆನ್ನಾಗಿ ಕುದೀತಾ ಇದೆ ನೋಡಿ. ಈ ರೀತಿ ಚೆನ್ನಾಗಿ ಗಟ್ಟಿ ಆಗಬೇಕು. ಗಟ್ಟಿ ಆದಾಗ ಅದು ಒಂಥರ ಹೊಗೆ ಥರ ಬರುತ್ತೆ. ಆ ಹೊಗೆ ಬಂದಾಗ ಅದು ಸಾಂಬಾರು ಹೇಗಿದೆ ಮತ್ತು ತುಂಬ ಫ್ಲೇವರ್ ಒಂಥರ ಗೊತ್ತಾಗುತ್ತೆ. ಆಲ್ರೆಡಿ ಆ ಘಮ ಬರುತ್ತೆ, ಸಾಂಬಾರು ಆಗಿದೆ ಅನ್ನೋದು ಗೊತ್ತಾಗುತ್ತೆ. ನಮ್ಮನೇಲಿ ಸ್ವಲ್ಪ ಸಾಂಬಾರು ಗಟ್ಟಿನೇ ಇರಬೇಕು. ನೀವು ನೋಡ್ಕೊಳ್ಳಿ, ನೋಡಿಕೊಂಡು ನೀರು ಬೇಕಾದ್ರೆ ಆ್ಯಡ್ ಮಾಡ್ಕೊಬೋದು. ನಾನು ಕೂಡ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಕುದಿ ಬರಲಿ. ನೋಡಿ, ಎಷ್ಟು ಒಂಥರ ಆ ಫ್ಲೇವರ್ ಆಗಲೇ ಆಲ್ರೆಡಿ ಬಿಟ್ಟಿದೆ, ಆ ಘಮ ಆಲ್ರೆಡಿ ಅದು ಗೊತ್ತಾಗುತ್ತೆ. ಇಷ್ಟು ಗಟ್ಟಿ ಆಗೋವರೆಗೂ ಚೆನ್ನಾಗಿ ಕುದಿಸ್ಕೊಬೇಕು. ಅಯ್ಯೋ, ಸೇಮ್ ಫ್ರೈ ಥರನೇ ಆಗಬೇಕು ಅದು ಆ ಸಾಂಬಾರು. ನೋಡಿ, ಈಗ ಸ್ವಲ್ಪ ನೀರು ಆ್ಯಡ್ ಮಾಡಿದ್ದೀನಿ. ಈ ರೀತಿ ಆ್ಯಡ್ ಮಾಡಿಕೊಂಡು ನೋಡಿಕೊಂಡು ಎಷ್ಟು ಸಾಂಬಾರು ತೆಳ್ಳಗೆ ಬೇಕಾ ಅಥವಾ ಮೀಡಿಯಮ್ ಬೇಕಾ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಮಾಡ್ಕೊಬೋದು.
ಸ್ವಲ್ಪ ಆ್ಯಡ್ ಮಾಡಿಕೊಂಡು ಇದು ಕೂಡ ಚೆನ್ನಾಗಿ ಕುದಿ ಬರಲಿ. ಈ ಕುದಿ ಬಂದಮೇಲೆ ಫೈನಲಿ ಲಾಸ್ಟಲ್ಲಿ ಒಂದು ಹೇಳಬೇಕು, ನಾವು ಲಾಸ್ಟಲ್ಲಿ ಸಾಂಬಾರು ಏನೋ ಒಂದು ಫ್ಲೇವರ್ ಆ್ಯಡ್ ಮಾಡ್ತೀವಿ. ಕೊನೆಯವರೆಗೂ ನೋಡಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಲೆ ಪೂರ್ತಿ ವಿಡಿಯೋ ನೋಡಿದ್ರೆ ನಿಮ್ಮ ಮನೇಲೂ ಕೂಡ ಇದೇ ರೀತಿ ಟೇಸ್ಟಿಯಾದ ಇಚುಕಿದ ಅವರೆ ಬೇಳೆ ಸಾಂಬಾರು ರೆಡಿ ಆಗುತ್ತೆ. ಓಕೆ ನೋಡಿ, ಚೆನ್ನಾಗಿ ಫ್ರೈ ಒಂದು ಕುದಿ ಬರಲಿ, ಅದು ಚೆನ್ನಾಗಿ ಕುದಿಬೇಕು. ಕುದಿಬೇಕಾದ್ರೆ ಬೇಳೆ ನೋಡ್ಕೊಳ್ಳಿ, ಬೇಳೆ ಏನಾದ್ರು ಗಟ್ಟಿ ಇದ್ದರೆ ಒಂದು ಸ್ವಲ್ಪ ಹೊತ್ತು ಬೇಯೋವರೆಗೂ ಕುದಿಸ್ಕೊಬೇಕು. ಎಣ್ಣೆನಲ್ಲೇ ಚೆನ್ನಾಗಿ ಬೇಳೆನ ಏಗ್ಸಿರೋದ್ರಿಂದ ಅದು ಆಲ್ರೆಡಿ ಒಂದು ಅರ್ಧ ಬೆಂದಿರುತ್ತೆ. ಈಗ ಸ್ವಲ್ಪ ಹೊತ್ತು ಒಂದು 2 ಮಿನಿಟ್ಸ್ ಚೆನ್ನಾಗಿ ಕುದ್ಬಿಟ್ರೆ ಅದು ಸಾಂಬಾರು ರೆಡಿಯಾಗುತ್ತೆ. ಬೇಳೆ ಕೂಡ ಸ್ಮೂತಾಗಿ ಬೆಂದಿರುತ್ತೆ. ಹಾಗೆ ಒಂದು ಸೌತೆಕಾಯಿ ಇತ್ತು, ನನ್ನ ಮಗಳು ಎಲ್ಲ ಸಿಪ್ಪೆ ತೆಗೆದು ರೆಡಿ ಮಾಡ್ಕೊತಾ ಇದ್ದಾಳೆ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದೀತಾ ಇದೆ. ಫೈನಲಿ ಲಾಸ್ಟಲ್ಲಿ ಒಂದು ಒಗ್ಗರಣೆ ಕೊಟ್ಟರೆ ಈ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಎಣ್ಣೆ ಇಟ್ಟಿದ್ದೀನಿ ನೋಡಿ, ಕಾದಿದೆ ಎಣ್ಣೆ.
ಸಾನ್ವಿ, ವಿಡಿಯೋ ಮಾಡ್ತಾ ಇದ್ದೀನಿ, ಸೈಲೆಂಟ್ ಆಗಿರು.
ಕಾದಾಗ ಎಣ್ಣೆ ಸ್ವಲ್ಪ ಸಾಸಿವೆ ಕೂಡ ಆ್ಯಡ್ ಮಾಡ್ಕೊಳ್ಳಿ.
ನೀನು ಸೈಲೆಂಟಾಗಿರು ಸಾನ್ವಿ.
ಸಾಸಿವೆ ಚಟಿಪಟಿ ಅನ್ನೋ ಟೈಮಿಗೆ ಒಂದು 4-5 ಸುಲಿದಿರೋ ಬೆಳ್ಳುಳ್ಳಿನ ಜಜ್ಜಿ ಅದರಲ್ಲಿ ನಾವು ಎಣ್ಣೆಗೆ ಆ್ಯಡ್ ಮಾಡ್ಕೊಳ್ಳೋಣ.
ಸಾನ್ವಿ, ವಿಡಿಯೋ ಮಾಡ್ತೀನಿ, ಸೈಲೆಂಟಾಗಿರು.
ಬೆಳ್ಳುಳ್ಳಿ ಚೆನ್ನಾಗಿ ಒಂದು ಸ್ವಲ್ಪ ಬ್ರೌನ್ ಕಲರಿಗೆ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಬೇಕು ಎಣ್ಣೆಯಲ್ಲಿ. ಆ ಬೆಂದ ನಂತರ ಕರ್ಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಕರ್ಬೇವಿನ ಗಿಡ ನಮ್ಮ ಮನೆಯಲ್ಲಿ ಪಕ್ಕನೇ ಇರೋದ್ರಿಂದ ಯಾವಾಗ ಬೇಕಾಗುತ್ತೆ ಆವಾಗ ಅದರಲ್ಲಿ ಸ್ವಲ್ಪ ಸ್ವಲ್ಪ ಎಲೆನ ಕಿತ್ಕೊಂಡು ನಾವು ಒಗ್ಗರಣೆಗೆ ಬಳಸ್ಕೋತೀವಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ, ಹಾಗೆ ಸಾಂಬಾರು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ. ಫೈನಲಿ ಒಗ್ಗರಣೆ ಆದ ನಂತರ ಸಾಂಬಾರು ತುಂಬಾ ಚೆನ್ನಾಗಿತ್ತು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಹಾಗೆ ಆ ಸ್ಟವ್ ಮೇಲೆ ಸಾಂಬಾರಿಟ್ಟು ಒಂದು ಕುದಿ ಬರೋವರೆಗೂ ಕುದಿಸ್ಬಿಟ್ರೆ ಸಾಂಬಾರು ರೆಡಿ. ಅಮ್ಮ ಆಲ್ರೆಡಿ ಮುದ್ದೆ ಕೂಡ ಮಾಡಿದರು, ಅನ್ನನೂ ಆಗಿತ್ತು. ಸಾಂಬಾರು ರೆಡಿ ಆದ ತಕ್ಷಣ ನಾವು ಎಲ್ಲರೂ ಊಟ ಮಾಡಿದ್ವಿ. ನನ್ನ ಮಗ ಮುದ್ದೆ ಊಟ ಮಾಡೋದಿಲ್ಲ, ನನ್ನ ಮಗಳು ಮುದ್ದೆ ಊಟ ಮಾಡ್ತಾಳೆ. ನಾವು ಎಲ್ಲರೂ ಮುದ್ದೆ ಜೊತೆ ಊಟ ಮಾಡಿ ಸಾಂಬಾರು ತುಂಬ ಟೇಸ್ಟಾಗಿತ್ತು. ನಿಮ್ಮ ಮನೇಲಿ ಯಾವ ರೀತಿ ಆಯಿತು ಅಂತ ಕಮೆಂಟ್ ಮಾಡಿ.
ಯಾರು ಮುದ್ದೆ ತಿನ್ನಲ್ಲ ಅಂತ ಹೇಳು.
ನೋಡಿ ಸಾಂಬಾರು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ನಾವು ಇಸ್ಕಿದ ಬೇಳೆ ಸಾರು ಇದೇ ರೀತಿ ಮಾಡೋದು. ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತೀರ ಅಂತ ಕೂಡ ಕಮೆಂಟ್ ಮಾಡಿ. ಇದೇ ರೀತಿ ಮಾಡ್ತೀನಿ ಅಂದ್ರೂ ಕಮೆಂಟ್ ಮಾಡಿ. ಸಾಂಬಾರು ಹೇಗಿತ್ತು ತಿಳಿಸಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.